ಅಣ್ಣ ಐಫೋನ್ ತೊಗೊಂಡನತ್ತ, ಅಣ್ಣಾಗ ಉಬ್ಬಿಸಿ ಫೋಟೋ ಹೊಡ್ಕೊಂಡ್ ಬಿಡಮ್, ಇನ್ಸ್ಟಾಗ್ರಾಮ್ದಾಗ ಸ್ಟೋರಿ ಹಾಕಿ ಬಿಡಮ್.
ಹಾಂ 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 ಬಾ ಹಾಕ್ಯಾ ಬಿಡುನ.
ಅಣ್ಣ, ಏ ಅಣ್ಣ, ಏ ಅಣ್ಣ ಬಾ ಅಣ್ಣ ಇಲ್ಲಿ.
ಏ ಯಾರು? ಎದಕ್ಕ?
ಬಂದ್ರೆ ಬಾ ಅಣ್ಣ.
ಏ ನೀವು ಯಾರು? ನಮ್ಮ ಮನ್ಯಾಗ ಏನು ಅಡುಗೆ ಮಾಡಿಲ್ಲ.
ಏ ಅಣ್ಣ ಬಂದ್ರೆ ಬಾ ಅಣ್ಣ, ಅಡಿಗೆ ಎಲ್ಲ.
ಹೌದಾ?
ಹಾಂ
ಏ ನೀವು ಬಂದ್ರಿ?
ಹಾಂ ಅಣ್ಣ.
ಹೆಂಗಲ್ಲ ಐಫೋನ?
ಏ ಭಾರಿ ಅದಣ್ಣ.
ಐಫೋನ್ ಹೆಂಗದ?
ಏ ಬರ್ರಿ ಅಣ್ಣ.
ಮಸ್ತ್ ಅದಲ್ಲ?
ಹಾಂ ಅಣ್ಣ.
ಹ್ಞೂ.
ಅಣ್ಣ ಒಂದು ಫೋಟೋ ಹೊಡಿ ಅಣ್ಣ, ಹೊಡಿ ಪಟ್ನಿ ಹೊಡಿ ಅಣ್ಣ.
ಎದ್ರಾಗ ಎದ್ರಾಗ ಹೋಗೋ ಮರ, ನಾನೇ ಹೊಡ್ಕೊಂಡಿಲ್ಲ ನಾ ಫೋಟೋ.
ಇದ್ರಾಗ ಅಣ್ಣ ಐಫೋನ್ದಾಗ. ಏ ಅಣ್ಣ ನಿಮ್ದು ಹೊಡಿತೀನಿ ಅಣ್ಣ, ಆಮೇಲೆ ನಂದು ಹೊಡಿ ಪೈಲ.
ಏ ನಾ ಹೊಡ್ಕೋತೀನ, ಸೆಲ್ಫಿಲ್ ಹೊಡ್ಕೋತೀನ. ಹೆಂಗದ ಫೋನ?
ಏ ಭಾರಿ ಅದಣ್ಣ, ತಿಂಡಿಗಾದ ಫೋನ. ನಾ ಇನ್ಸ್ಟಾಗ್ರಾಮ್ದಾಗ ಸ್ಟೋರಿ ಹೊಡಿತೀನಿ ಅಣ್ಣ.
ಯಾರ್ದು?
ನಂದು
ನಿನ್ನ ನೀಟ್ಗೋ ನಂದು.
ನಿಂದು ಆಮೇಲೆ ಹೊಡಿತೀನಿ ಅಣ್ಣ, ನಂದು ಹೊಡಿ.
ಏ ನನ್ನ ಇಟ್ಕೋತೀನಪ್ಪ ನಾ, ಆರಾಮ ಐಡಿ ತಿಡಿ ತೆಗೆದು ಮಸ್ತ್ ಇಟ್ಕೋತೀನಿ. ಹೋರ್ರಿ ಮನೆಯವ್ರಿ.
ಏ ನನ್ನೊಂದು ಹೊಡಿ ಅಣ್ಣ ಫೋಟೋ.
ಏ ಅಣ್ಣ ಹಂಗೆ ಮಾಡ್ಬೇಡ ಅಣ್ಣ.
ಹೆಂಗದ ಫೋನ್ ಹೆಂಗದ?
ಚಲೋ ಆಯ್ತು ಅಣ್ಣ, ಒಂದು ಫೋಟೋ ಹೊಡಿ ಅಣ್ಣ.
ಹಾಂ ಹಾಂ ಅವ್ರು ನೋಡಿದಿಲ್ಲ
ಆಯ್ತಣ್ಣ, ಭಾರಿ ಐತಿ.
ಏ ಅಣ್ಣ
ಏ ಅಣ್ಣ ಹಂಗೆ ಮಾಡ್ಬೇಡ ಅಣ್ಣ.
ಎಲ್ಲ ಊರಾಗ ಮಂದಿಗೆ ಹೇಳ್ರಲ್ಲೇ.
ಬಾರೋ ಅಣ್ಣ.
ಏ ಅಣ್ಣ ಊರಾಗ ಯಾಕೆ ಚೋಟೆ ಹಚ್ತೇವೆ ಅಣ್ಣ, ಚೋಟೆ.
ಯಾಕ ಅಣ್ಣ?
ಅದೇ ಊರಾಗ ಮಂದಿಗೆ ಹೇಳಿ ಬರ್ರಿ, ಆಮೇಲೆ ಫೋಟೋ ತೆಗಿತೀನಂತ.
ನೀ ನಮ್ಮ ಫೋಟೋ ಹೊಡಿ ಅಣ್ಣ, ಹೆಂಗ?
ನೀವು ಮಂದಿ ಹೇ ಮಂದಿ ಹೇಳಿ ಬರ್ರಿ, ಹೋರ್ರಿ
ಈ ಫೋಟೋ ಹೊಡೆದ ಅಷ್ಟ.
ಏ ಅಣ್ಣ ಹಿಂಗೆ ಮಾಡ್ಬೇಡ ಅಣ್ಣ.
ಏ ಅಣ್ಣ ಬಾರೋ ಅಣ್ಣ, ನಮ್ಮ ಹುಡುಗಿ ಬರ್ತಾಳ ಅಣ್ಣ.
ಹೋರಿ ಹೋರಿ.
ಏ ಅಣ್ಣ ಏನಪ್ಪ ಅಷ್ಟು ದೂರಿಂದ ಬಂದು ಫೋಟೋ ಹೊಡಿಲಿಲ್ಲಲ್ಲ. ಏ ಬಾರಲ್ಲೇ ಹೋಗಮ್ಮ ಕಡೆ. ಏನು ಮಾರ ಅಣ್ಣ.
ನಿನಗೂ ಆಗಲಿಲ್ಲ, ನನಗೂ ಆಗಲಿಲ್ಲ, ನಡಿ.
ಹ್ಞೂ ಏನು
ಏ ನಿಮ್ಮ ಮನೆಗೆ ಹೋಗ್ಲಿ, ಓನ್ಯಾನ್ ಹುಡುಗರಿಗೆಲ್ಲ ಹೇಳ ಐ ಅಣ್ಣ ಐಫೋನ್ ತಂದಾನಂತೆ.
ಹಾಂ.
ಹಾಂ, ನಾ ಈಚೆ ಕಡೆ ಓನ್ಯಾನಾರ ಹುಡುಗರಿಗೆ ಹೇಳ್ತಾನ.
ಆಯ್ತು ಹೇಳಿ ಹೋಗು.
ಹಾಂ, ಆಮೇಲೆ ರಾಂಬಿಸ್ ಕಾಸು ಫೋಟೋ ಹೊಡಿದಾನಲ್ಲ.
ಏ ಅವ ಏನು ಫೋಟೋನೇ ಹೊಡಿಯಲ್ಲಪ್ಪ.
ನೀ ಚೋಟೆ ಇಟ್ಟೆ ಹಚ್ಚೋಗ ಹೊಡಿತಾನ.
ಹಾಂ, ಆಯ್ತು ಹೇಳು, ನಾ ಹಚ್ತೀನಿ ಹೋಗು.
ನಾ ಅಲ್ಲೆಲ್ಲ ಮಂದಿಗೆ ಹೇಳ್ಬಿಡ್ತಾನ.
ಹಾಂ, ಆಯ್ತು ಹೇಳು ಹೋಗು.
ಹಾಂ.
ಹೋದ್ರಲ್ಲಪ್ಪ ಇವರು. ಇವ್ನು ಐಫೋನ ಫೋಟೋ ಹೊಡ್ಕೋಬೇಕತ್ತೀವ್ರ ಹರಿಸಿ ಮಕ್ಕಳು. ಐಫೋನ್ ಕಿಮ್ಮತ್ತು ಕಳೀತಾರೆ ಅವರು, ನಮ್ಮದು ಕಳೀತಾರೆ ಅವರು. ಇಲ್ಲಿ ಕುಂದ್ರಂಬ ಆರಾಮ. ಇವ್ನು ಅವನು ಇಲ್ಲಿ ಬಂದ ಗಿಸಿನ ಮನೆಗೆ ಬಂದ ಗಿಸಿನ ಫೋಟೋ ತೊಗೋತಾರತ್ತ. ನಾ ಐಫೋನ್ ಐಫೋನ್ ಹೊಸ ಐಫೋನ್ ತೊಗೊಂಡ್ರತ್ ನಾ ಅಂತೀನಿ. ಫೋನ್ ಆದ್ರೂ ಭಾರಿ ನಾವು.
ಯಪ್ಪು ಅಣ್ಣ ಫೋಟೋ ತಗೊಳತ್ತ, ನಾನು ತಗೋತೇನೆ.
ಏ ಯಾರು ಅಂದ್ರೆ ಏ ನೀ ಯಾಕೆ ಇಲ್ಲಿ
ಏ ಅಣ್ಣ ಕಾಲ್ ಬೂತು ಅಣ್ಣ, ನಂದು ಫೋಟೋ ತೆಗಿಯೋ ಅಣ್ಣ.
ಐಫೋನ್ ಅದು ಇದು?
ಜೀವನ ಒಂದ್ಸಲ ತೆಗಿಯೋ ಅಣ್ಣ.
ಏ ನಿನ್ನ ಫೋಟೋ ಇದ್ರಾಗ ನಾನೇ ತೊಗೊಳ್ಳಾರೆ ಸುಮ್ಮ ಹಿಡ್ಕೊಂಡು ನಿಂತೀನಿ ನೋಡಿ ಹೆಂಗೆ ಬರ್ತೀನಿ ಅಂತೇಳಿ.
ಏ ಹಾಂ ತೆಗಿಯೋ ಅಣ್ಣ.
ನಿನ್ನ ಎಲ್ಲಿ ತಗೋತೀನಿ
ತೆಗ್ದಿಯವಲ್ಲ ಅಣ್ಣ, ನೋಡಿಲ್ಲ, ತೆಗಿಯೋ ಅಣ್ಣ.
ನೀ ಫೋನ್ ಯಾರ್ದು?
ನಿಂದ
ಮತ್ತು ಎಲ್ಲಿ ನೋಡು, ಓದಿಲ್ಲ ನಂದು.
ತೆಗಿಯೋ ಅಣ್ಣ.
ಹೋಗು ಮಾರ್ರೆ.
ಏ ನಿನ್ ಕಾಲ್ ಬೂತೋಣ ಅಣ್ಣ.
ಕ ಏನೇ
ಕಾಲ್ ಬೂತ ನಿಂದ.
ನನ್ನ ಬೂತು ಕಾಲ.
ತೆಗಿಯೋ ಅಣ್ಣ ಫೋಟೋ.
ಹೋಗ್ಲೆ ಹೋಗು ಹೋಗು ಸುಮ್ಮ.
ನಿನ್ನ ಅರ್ಬಿ ಗಿರ್ಬಿ ಎಲ್ಲ ಹೋಗಿತ್ತು ಅಣ್ಣ.
ಏ ಹೋಗಲೆ ಹೋಗು ಮಾರೆ ಹೋಗು.
ಏ ಅಣ್ಣ ತೆಗಿಯೋ ಅಣ್ಣ.
ಹೋಗ್ತೀವಲ್ಪ
ನಿನ್ನ ಮುಕ್ಕಳಿ ಸದ್ಯಾಗ ತೊಯ್ತವನು ಅಣ್ಣ.
ಬಾ ತೊಳೆ ತೊಳೆ ಬಾ.
ಏ ಅಣ್ಣ ಕುಂತ ಬರೋ ಹಂಗತ್ರಣ್ಣ.
ಹೋಗು ಹೋಗು, ಏನು ತಲೆ ಕಾಣಿಸ್ತು ಹೋಗು. ಐಫೋನ್ ಮತ್ತೆ ಅಲ್ಲಿ ಮನೆ ಮಂದಿಗೆ ಹೇಳ್ಬಾ, ಮಂದಿಗೆ ಹೇಳ್ಬಾ ಹೊತ್ತಿಗಿತ್ತಂತ.
ತೆಗಿಯೋ ಅಣ್ಣ, ಒಂದೇ ಸಲ ತೆಗಿಯೋ. ಹೇಳಿ ಬಂದಣ್ಣ.
ಅವನು ಕರ್ಕೊಂಬಾ, ಆಯ್ತನಲ್ಲ ಅವ್ನು ಕರ್ಕೊಂಬಾ ಪಟನ್, ಅವನು ಕರ್ಕೊಂಬ ಹೋಗು.
ಅವ್ ಪಟಾಕ್ಷಿ ಹೊಡ್ಯಾದನಲ್ಲ.
ಕರ್ತು ಆಯ್ತು ಆಯ್ತು ನಾ ತೆಗಿತಾನೆ ಹೋಗು.
ಏ ತೆಗಿಯೋ ಅಣ್ಣ. ಅವ್ನು ಅವ ಮತ್ತೆ ಜಗಳ ಮಾಡ್ತಾನ ಅಣ್ಣ.
ಆಯ್ತು ಹೋಗಪ್ಪ ಹೋಗು.
ಏ ಅಣ್ಣ ತೆಗಿಯೋ ಅಣ್ಣ.
ಕಿರಿಕಿರಿ ಮಾಡ್ಬಿಡು ನಾ ಐಫೋನ ಪುಡ್ ತಗೊಳತ್ ಹೋಗು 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 ಹೋಗಲೇ ಬರ್ಬೇಡ ಕಡೆ ಗೇಟ್ ಹಾಕೊಂಡು ಹೋಗಾಗ.
ಏ ತೆಗಿಯೋ ಅಣ್ಣ. ಏ ತೆಗಿಯೋ ತೆಗಿಯೋ. ಹ್ಞೂ ಆತು ಅಣ್ಣ.
ನಾಳೆ ಬಾ.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಉಪ್ಪು ವೆಂಕಟೇಶ್ ಅಣ್ಣ ಇಲ್ಲೇ ಕೂತಾನಗ.
ಇಲ್ಲೇ ಕೂತಾನು ಅಣ್ಣ.
ಹೊಸ ಫೋನ್ ತೊಂದನ.
ಹೊಸ ಫೋನ್ ಫೋಟೋ ತಗೊಳತ್ತಿರ್ಬೇಕು ನೋಡು.
ಹ್ಞೂ ಅಣ್ಣ ಹೊಸ ಫೋನ್ ಅಣ್ಣ.
ಹಾಂ ಐಫೋನು ಹಾಂ ಮೊನ್ನೆ ತಂದೀನಿ.
ಯಾವಾಗ ತೊಂದಣ್ಣ? ಯಾವಾಗ ತೊಂದಿ? ಹೌದಾ ಅಣ್ಣ? ರೊಕ್ಕ ಎಲ್ಲಿ ಬಂದಣ್ಣ ಅಟ್ಟ ನಿನಗೆ?
ಏನ ನಿಮ್ಮ ಆಯಿ ಬಂಗಾರ ಕೊಟ್ಟಿಲ್ಲ, ಒತ್ತಿಟ್ಟು ಬಂದೀನಿ.
ರೊಕ್ಕ ಎಲ್ಲಿ ಬಂದಣ್ಣ? ಏನು ಮಾತಾಡ್ತೀವ ಅಣ್ಣ ನೀ?
ಮತ್ತು ಏನು ಹಿಂಗೆ ರೊಕ್ಕ ಕೇಳ್ತಾರಣ್ಣ? ನಿಮ್ದು ಏನು ಐಫೋನ್ ಹೆಂಗದಣ, ಐಫೋನ್ ಹೆಂಗೆ ಬರ್ತಾಣ, ಚಾರ್ಜ್ ಹೆಂಗೆ ಬರ್ತಾನ ಅದನ್ನಷ್ಟೇ ಕೇಳ್ಬೇಕಪ್ಪ ನೀ.
ಅದೇ ಅಣ್ಣ, ನಾವೀಗ ತೋತೀನಿ ದೊಡ್ಡ ಆದ್ಮಳಕ.
ಹಾಂ ನೀ ದೊಡ್ಡ ಆಗಿನ ತೊಗೊಳಕತ್ತೆಪ್ಪ. ಈಗ ಏನು ಬಂದು ಈಗ ಏನು ಬಂದು ಹೇಳು.
ಏನ ಫೋಟೋ ತೆಗಿವ ಅಣ್ಣ, ಒಂದು ಎಲ್ಲ ಬಿಡು ಹೋಗ್ಲಿ.
ಅದೇ ಅಣ್ಣ.
ಫೋಟೋ ಆ ಫೋಟೋ ತೆಗಿತೀನಿ ಸ್ವಲ್ಪ, ಇದು ಹೊಸ ಫೋನ್ ಅದಲ್ಲ, ಚಲೋ ದೇವ್ರಿಗೆ ಪೂಜೆ ಮಾಡಿ ಎಲ್ಲ ತೆಗಿಬೇಕು.
ಅಣ್ಣ
ನಿಮ್ಮಂಥವ್ರು ತೆಗ್ದಂತಕೋ ಐಫೋನ್ ಸುಟ್ಟು ಹೋಗ್ಬಿಡ್ತದೆ ನಂದು.
ಇರ್ಲಿ ತೆಗಿವ ಅಣ್ಣ, ನೋಡೋನು.
ಹೇ ಸತ್ರ ದೋಸ್ತ, ನಿಮ್ಮ ಮನೆ ದೇವ್ರ ಮೇಲೆ ಹಾಳಿ ಮಾಡಿ ಆತ್ನಪ್ಪ, ನಾನು ಅಂತ ತೆಗಿಯಲ್ಲ.
ಅಣ್ಣ ತೆಗಿಯೋ ಅಣ್ಣ ಒಂದೇ.
ನಿಮ್ಮ ತಂಗಿದಳ ಕರ್ಕೊಂಬರ್ತೇನೆ ಮನೆಗೆ.
ಹ್ಞೂ ಯಾವ್ದಕ್ಕೆ ಕೊಡ್ಲೇನ ಅಣ್ಣ ಒಂದು ಏಟು?
ಹಾಂ ಮತ್ತು ನೀನು ಹೆಂಗೆ ಸಿಟ್ಟು ಬರ್ತಾನೆ ನೋಡು, ನನಗೂ ಐಫೋನ್ ಹೆಂಗೆ ಸಿಟ್ಟು ಬರ್ತದಪ್ಪ.
ಏ ಬಿಡಲೇ ಅಣ್ಣ, ದೊಡ್ಡ ಬೇಡ.
ಹಾಂ ಹಾಂ ಹೌದು ಮತ್ತೆ
ಏನು ಅಣ್ಣ ಬರೀ ಒಂದು ಫೋಟೋಕ ಕೊಡು ಅಣ್ಣ, ಒಂದು ಫೋಟೋ ಹೊಡಿ.
ಕಳಿಸ್ ನಿಮ್ಮ ತಂಗಿನ.
ಏ ಅಣ್ಣ ನೀ ಏನು ಮಾತಾಡ್ತಾವ?
ಏ ಅಣ್ಣ ಏನು ಮಾತಾಡ್ತಿ, ಹೋಲ್ ಬಿಡು, ಫೋಟೋ ತೆಗಿ ಒಂದು.
ಮತ್ತು ಹೌದು ಮತ್ತೆ ಅದೇ ನೀವು ತಂಗಿನ ಕರ್ಕೊಂಬಂದು ನಿಮ್ಮ ತಂಗಿನ ಕರ್ಕೊಂಬಪ್ಪ ತೋ ಐಫೋನ್ ಫೋಟೋ ತೆಗಿತಂತ.
ಬೇಡಪ್ಪ ಬೇಡ,
ಬೇಡಲ್ಲ ಹೋಗು ಮತ್ತೆ ಮನೆಗೆ ಹೋಗು.
ನಡಿ ಹೋಗು ನಡಿ. ಏನು ಅದು ಇದು ಏನು ಮಾತಾಡ್ತಾನ ಅಣ್ಣ.
ಕೆಟ್ಟದಪ್ಪ ಅಣ್ಣ.
ಅಡಿಸಿ ಮಕ್ಕಳ ಬಂದ್ಬಿಟ್ರು. ಐಫೋನ್ ಅದಪ್ಪ.
ಪ್ರಿಯಾ, ಅಲ್ಲಿ ಹೋದ್ಮೇಲೆ ಜಗಳ ಆಡೋಕೆ ಹೋಗ್ಬೇಡ ನೋಡಿ, ಮತ್ತೆ ಈಗ ಹೇಳ್ತೀನಿ ನಿನ್ಗೆ.
ನೋಡು ಪೂಜಾ, ನೀ ಜಗಳ ತೆಗೆದುಕೊಳತ್ತಿ ಹೇಳಿದ್ ಕೇಳು.
ನಾ ಜಗಳ ತಗೊಳಕತ್ತಿಲ್ಲ, ಮಾಮನಂತೆ ಹೋಗ್ಯಾರ, ನಾ ಫಸ್ಟ್ ತೋರಿಸ್ತೀನಿ ಡ್ರೆಸ್. ನೀವು ಹೋಗ್ಯಾರ ಒಮ್ಮಿಗ್ಲಿ ಈ ಅಂತ ಹಲ್ಕಿಸ್ಕೊಂಡು ನಿಂದ್ರಕ್ ಹೋಗ್ಬೇಡ ಈಗ ಹೇಳ್ತೇನೆ.
ನೋಡು, ನನ್ ಕೂಡ ಜಗಳ ತಗೋಬೇಡ. ನೀ ಇಟ್ಟಿಟ್ಟು ಅರ್ಬಿ ಹಾಕೊಂಡ್ ಚಂದ ಕಾಣಿಸ್ತಂತ ಪೋಸ್ ಕೊಡ್ಲಿಕ್ಕೆ ಹೋಗಬೇಡ.
ನಾನು ಅದಕ್ಕೆ ಮತ್ತೆ ಅಪ್ಪನ ಹತ್ರ ಜಗಳ ತಗೊಂಡು ಈ ಬಟ್ಟೆ ತೊಗೊಂಡೆ. ಯಾಕಂತಂದ್ರೆ ನಾಳೆ ಮಾಮಾಗ ನಾನೇ ಲಗ್ನ ಹಾಕಿದ್ದೀನಿ ಹೇಳಾಕತ್ತೀನಿ ನಿನಗೆ.
ನೋಡು, ಹೆಚ್ಚಿಗೆ ಮಾತಾಡ್ಬೇಡ. ಆ ಪಪ್ಪ ನನ್ ಕೊಡ್ತಾ ಅಂದಾನ, ನೀ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಬೇಡ. ಸುಮ್ಮನೆ ಜಗಳ ತಗೋಬೇಡ ನೋಡಿ.
ಪಪ್ಪ ಏನ ಹೇಳ್ತಾನ, ನಾ ಹೇಳತ್ತೀನಲ್ಲ, ನಂಗೆ ಮಾಮ ಅಂದ್ರೆ ಭಾಳ ಇಷ್ಟ, ನಾನು ಮಾಮಾಗ ಲಗ್ನ ಹಾಕೀನಿ.
ನಿನಕಿಂತ ಪೈಲ ನಾ ಇಷ್ಟಪಡ್ತೀನಿ ಮಾಮಾಗ, ಅದು ಅರ್ಥ ಮಾಡ್ಕೋ.
ನೋಡಲ್ಲ, ಮಾಮನ್ ಕೇಳಿಬಿಡ್ನು.
ಹಾ,
ಅದಕ್ಕಿಂತ ಮುಂಚೆ ಹೋಗಿ ಡೈರೆಕ್ಟ್ ಹಿಂಗೆ ಕೇಳಿ, ಮತ್ತು ಅವ ನನಗೂ ಸಿಗಲ್ಲ ನಿನಗೂ ಸಿಗಲ್ಲ ಹೊಕ್ಕನಂತ ಓಡ್ಕೊಂತ.
ಯಾರೇ ಸಿಗಲಕ್ಕ ನಾ ಕೇಳೋದಂತ ಕೇಳ್ತೀನಿ.
ಚಂದಾಗ ಚಂದಾಗ ನಾ ಫೋಟೋ ತೆಗಿಸ್ಕೋತಾನೆ ಹೇಳಕತ್ತೀನಿ ನಿನಗೀಗ.
ನೋಡು, ನಂಗೆ ಕೂಡ ಜಗಳ ತಗೋಬೇಡ. ಮಾಮ ಕೇಳೋನು ಯಾರು ಫೋಟೋ ತೆಗಿತಾರೆ ಯಾರಿಲ್ಲ ಅನ್ನೋದು.
ಸುಮ್ಮ ಪ್ರಿಯಾ, ನೀ ಜಗಳ ತೆಗಿಯತಿ.
ನೋಡು ಪೂಜಾ, ನೀ ಜಗಳ ತಕೊಳಕ್ ಹೋಗ್ಬೇಡ, ಇಷ್ಟು ಹೇಳ್ತೀನ. ನನ್ನ ತಲೆ ನನ್ನ ತಲೆ ನನ್ನ ತಲೆ ತಿನ್ಲಕ್ ಹೋಗ್ಬೇಡ ನೀ.
ನನ್ನ ನನ್ನ ಜೋಡಿ ನಿಮ್ಮ ನಾನು ನಿನ್ ತಿಳಿದಿನ ಅಂತ ನೀ ನನ್ನ ಜೋಡಿ ಜಗಳ ತೆಗಿಯಕ್ಕೆ ಹೋಗ್ಬೇಡ ಅಷ್ಟ. ಸುಮ್ಮನೆ ಬಾಯ್, ನೀ ನನ್ನ ಜೋಡಿ ಮಾತಾಡಕ್ ಹೋಗ್ಬೇಡ ಬಾಯ್.
ನಾ ಜಗಳ ತಗಿಲಿತ್ತಿಲ್ಲ, ನೀ ಜಗಳ ತಗಿಲಿತ್ತಿ ನನ್ ಕೂಡ.
ನೋಡು ಮಾಮನ ಮಾಮ ಕೇಳು ಬಾ ನೀ ಈಗ.
ಎರಡೇ ನಿನ್ ಕೂಡ ಯಾರು ಮಾತಾಡ್ತಾರ?
ನೀ ಅಷ್ಟೆಲ್ಲ ನನಗೆ ಮಾತಾಡಕ್ ಹೋಗ್ಬೇಡ.
ಗಪ್ಪು.
ನಾ ಗಪ್ಪಿಲ್ಲ, ಯಾಕೆ ಗಪ್ ಇರ್ಬೇಕು ನಾನು?
ಹಾ, ಮತ್ತೆ ಯಾಕೆ ಜಗಳ ತಕೊಳತ್ತಿದಿ?
ನೋಡ್ ಪ್ರಿಯಾ, ನನಗೆ ನಿನ್ನ ಜೋಡಿ
ಇಷ್ಟಿಷ್ಟು ಬಟ್ಟೆ ಆತ, ಇವು ಗುಂಡು ಗುಂಡು ಆತ, ಅವು ಆತ, ಇವು ಆತ, ಮಾಮನ ಕೂಡ ಫೋರ್ಸ್ ಕೊಡ್ತಾಳತ್ತ.
ಆ್ಯಕ್ಚುಲಿ ಇದ್ರ ಎಷ್ಟು ಟ್ರೆಂಡಿಂಗ್ ಇತ್ತು ಗೊತ್ತೇ ನಿನಗೆ?
ಏನ್ ಟ್ರೆಂಡಿಂಗ್ ಐತಿ?
ಇದು ನೋಡು, ಗೊಂಬೆ ಹಾಕಿ ನಿಲ್ಸಿದ್ದ ಜಗಳ ಆಡ್ ನಾ ತಗೊಂಡಿನಿ.
ಗೊಂಬಿಗೆ ಮಾನ ಮರ್ಯಾದ ಕಳ್ದಿ ಈ ಥರ ಅಂದು. ನಿನ್ನ ಮುಸುಡಿ ತೊಗೊಂಡು ನೋಡ್ಕೋ.
ಅಯ್ಯ ಏ, ನೀ ನನ್ನ ಮೊಸಳಿ ಬಗ್ಗೆ ಮಾತಾಡಕ್ ಹೋಗ್ಬೇಡ. ಈಗ ಕೇಳೋಣ, ನೀ ಸುಮ್ಮೀರೀಗ ಕೇಳಿಬಿಡ ಮಾಮ.
ಹಾಂ ಹಾಂ,
ಮಾಮ ನೀ ಇಷ್ಟ ಅಂತಾನೆ ನಾ ಇಷ್ಟ ಅಂತಾನೆ ಕೇಳೇ ಬಿಡು, ಅವಾಗ ಗೊತ್ತಾಕತ್ತಲ್ಲ ಯಾರು ಚಂದ ಅನ್ನತಿ.
ಮತ್ತೆ ಅಷ್ಟು ಅಲ್ಲಿ ಕೇಳ್ಬಿಟ್ಟು ನಂಗೆ ಯಾಕೆ ಇಲ್ಲಿ ಕೇಳ್ತಿದ್ದೆ?
ಅದಕ್ಕೆ
ಫಜ್ಗಿಟ್ಟು ಎಲ್ಲಿ ನನಗೆ ಇಷ್ಟಪಡ್ತಾನವ ಅಂತೇಳಿ.
ಅಂದ್ರೆ ಅದಕ್ಕಿಂತ ಮುಂಚೆ ಲೈಕ್ ನಾ ಹೆಂಗೆ ಕಾಣತಿಲ್ಲ, ಚಂದ ಕಾಣತ್ತೀನಿ ಅಂತ ಕರ್ ಹೇಳಾಕ. ಬಾ ಬಾ ಮೊಸಳೆ ನೋಡ್ತಿ
ಮೊಸಳಿ ನೋಡು ನೋಡು ನೋಡು, ನಾ ಪೈಲ ತರಿತಾ ನೋಡು.
ನೋಡ. ಪ್ರಿಯಾ ಸುಮ್ಮ ಇದ್ಬಿಡು, ನಾ ಪೈಲ ತೆಗಿತೀನಿ.
ನೋಡು ಪೂಜಾ, ನಾ ತರಿತೀನಿ, ನಾ ಫಸ್ಟ್ ಬಂದು ಹಿಡ್ದೀನಿ.
ನನಗೆ ಅದೆಲ್ಲ ಗೊತ್ತಿಲ್ಲ, ನಾ ಓಡ್ಕೊಂತ ಫಸ್ಟ್ ಬಂದನಿ ಗೇಟ್ ನಾನ ತೆಗೆದು ಮಾಮ ಮುಂದೆ ಇರ್ತೇನೆ.
ನೀ ನೀ ಫಸ್ಟ್ ಹೊಡ್ಕೋತ ಬಂದಿರ್ಬೇಕು, ನಾ ಹಿಡ್ದಿದ್ದು ನಾ ಹಿಂಗೆ ಒತ್ತಾಗಿ ನಂಗೆ ಸುಮ್ಮನೆ ತಲೆ ತಿನ್ಬೇಡ.
ನಾ ಫಸ್ಟ್ ಹುಡ್ಕೊಂಡ್ ಬಂದೇನೆ ಅಂತ ಹೇಳ್ತೀನಿಲ್ಲ.
ನೋಡು ಪೂಜಾ, ನಾ ಹೊಟ್ಟೆ ಜಗಳಕ್ಕೆ ಮಾತು ಮಾಡ್ಲಿಕ್ಕೆ ಹೋಗ್ಬೇಡ.
ನಾನ
ಅಲ್ಲಿ ಹಿಡ್ದು ಹಂಗೆ ಜಗಳ ತಗೋತ ಹೊಂಟಿದ್ ಯಾಕ?
ನಾ ನಿನ್ ಜೋಡಿ ಜಗಳ ಮಾಡತ್ತಿಲ್ಲ. ಈಗ ನೋಡ, ಫಸ್ಟ್ ನಾನು ಡೋರ್ ಓಪನ್ ಮಾಡ್ತೀನಿ, ಒಳಗೆ ಹೋಗ್ತೀನಿ, ಮಾಮ ಜೋಡಿ ಫಸ್ಟ್ ನಾ ಫೋಟೋ ತೆಗಿಸ್ಕೋತೀನಿ, ಆಮೇಲೆ ತೆಗಿಸ್ಕೊಲ್ಲ ಬೇಕಾದಷ್ಟ.
ಯಾಕ ನಾ ಫಸ್ಟ್ ತಗೋತೀನಲ್ಲ?
ಅಯ್ಯಯ್ಯಯ್ಯಯ್ಯ, ಹೆಂಗ್ಯಾಕೆ ಮಾಡಕತ್ತಿದ್ದಿ?
ನೋಡು ಪೂಜಾ, ನಾ ತೆಗಿಸ್ತಾ, ನಾವ್ ಬಳತೀವಿ ನೋಡು ಮಾಮಾಗ.
ನಾ ತೆಗಿನಿ ಈಗ, ಆತು ಬಿಡಿ. ಈಗ ಹೇಳು ಬೇಕಾದಂಗೆ ಕರಿ. ಮಾಮ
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 ಸರ್, ನಾ ಹೋತ ನಾ ಹೋತ
ನಾ ಹೊಂಟಿ ಸರ್. ಮಾಮ.
ಮಾಮ.
ಏ ಇಬ್ರು ಬಂದ್ರಿ?
ಹಾ ಮಾಮ, ಯಾರು ಚಂದ ಕಾಣ್ಲತ್ತಾರಮ್ಮ?
ಹಾ ಮಾಮ, ಯಾರು ಚಂದ ಕಾಣತಾರ? ನಾ ಚಂದ ಕಾಣತಾರ ಅಂತ ಹೇಳ
ಮಾಮ, ನಾ ಚಂದ ಕಾಣ್ಲತ್ತೀನಿಲ್ಲ? ಬಿಳಿ
ಏ
ಮಾಮ.
ಬಟ್ಟಿ.
ಇಬ್ರು ಏನಿದ್ರಿ? ಇಲ್ಲಿ ಮುಂದೆ ಬರ್ರಿ.
ಮಾಮ, ನಾ ಹೆಂಗೆ ಕಾಣ್ಲತ್ತೀನಿ ಮಾಮ?
ಏ ಮಾಮ, ನಾ ಹೆಂಗೆ ಕಾಣತ್ತಾರ ಹೇಳಲ್ಲ
ಮಾಮ ನೋಡು, ನಾ ಚಂದ ಕಾಣ್ಲತ್ತೀನಲ್ಲ?
ಮಾಮ. ನಾ ಗೊಂಬೆ ಹಾಕಿದ್ರಲ್ಲ ಅದೇ ಡ್ರೆಸ್ ತಗೊಂಬಂದಿನಿ, ಅಕ್ಕಿಗಿಂತ ನಾ ಚಂದ ಕಾಣತ ಅಂತ ಹೇಳಲ್ಲ ಮಾಮ ನೀನು.
ನೋಡು ಮಾಮ, ನೀ ಅಕ್ಕಿ ಚಂದ ಅಂತಂದ್ರೆ ನಿಂಗೆ ಚಂದೇ ಆಗಲ್ಲ. ನಾ ಚಂದ ಕಾಣ್ಲತ್ತೀನಿ ಅಂತ ಹೇಳ್ಬೇಕು ನೀ ಈಗ.
ಏ ಸಾಕ್ ಸುಮ್ಮೀರ, ಹೇಳಿಕೆ ಯಾರು ಹೇಳಿಸ್ಕೊಳ್ಳೋದಲ್ಲದ ಮಾಮ ಮನ್ಸಿಂದ ಹೇಳ್ತಾನ.
ಅದಕ್ಕೆಲ್ಲ ಮಾಮ ನೋಡು ಮಾಮ ನೋಡು ಮಾಮ, ಗೊಂಬಿ ಗೊಂಬೆ ಅಂತಲ್ಲ ಹೇಳಿ ಮಾಡಿಸ್ಕೊಳ್ಳೋದಲ್ಲತ್ತ.
ಏ ಮಾಮ ಹೇಳ ನೀನ.
ಏನು ಹೇಳಿ ಮಾಡಿಸ್ಕೋದಿಲ್ಲ ನೋಡಿ, ನೀ ಸುಮ್ಕೊಂಡ್ರು.
ಸಾಕ್ ಸಾಕ್ ನೀ ಸುಮ್ಮೀರಿ. ಮಾಮ ಹೇಳ, ಎದಕ್ ಬಾಯ್ ಮುಚ್ಕೊಂಡ್ ಕೂತಿ ನೀನ?
ಮಾಮ ಹೇಳಾಕಿ ಪೂಜಾ ಭಾಳ ತಲೆ ತಿಲ್ಲತ್ತಾಳ, ಪೂಜಾಗ ಸುಮ್ ಕುಂದ್ರ ಅಂತ ಹೇಳ್ತೀನಿ.
ಪ್ರಿಯಾ ಸುಮ್ಮೀರ ಅಂತ ಹೇಳ್ತೀನಿಲ್ಲ
ಏ ಎದಕ್ಕೆ ತಲೆ ಮಾಡ್ತೀರಿ ಹೇಳು?
ಮಾಮ.
ನೋಡ್ ಮಾಮ, ಆಕಿ ಭಾಳ ತಲೆ ತಿಲ್ಲತ್ತಾಳ ಹೇಳ ಮಾಮ.
ಯಾರು ಚಂದ ಯಾರು ಚಂದ ಕಾಣತ್ತಾರ ಅಂತ ಹೇಳಿ ನಿಮ್ಮದು.
ಈಗ ನಿಮ್ಮಿಬ್ಬರಿಗಿಂತ ಸ್ಮಾರ್ಟ್ ನಾನೇ ಅದೇನಿಲ್ಲ ಅಲ್ಲ?
ಅದಕ್ಕಲ್ಲ ಮಾಮ ಅಲ್ಲೆಲ್ಲ ಏನ
ಎಷ್ಟು ದನ ಎಷ್ಟು ನೋಲ್ದು ಹೇಳ್ತಾ ನೋಡು ಮಾಮ. ಆಕಿಂದ ಏನು ತಲೆ ತಗೋಬೇಡ ಮಾಮ. ಯಾ ಚಂದ ಕಾಣ್ಲತ್ತಿಲ್ಲ
ಏ ನೀನು ಚಂದ ಕಾಣತಿ, ನೀನು ಚಂದ ಕಾಣತಿ, ಇಬ್ರು ಚಂದ ಕಾಣತ್ತೀರಿ.
ಮಾಮ, ಅಕ್ಕಿಗಿಂತ ನಾ ಚಂದ ಕಾಣತ್ತ ಅಂತ ಹೇಳಲ್ಲ.
ನೀನೇ ಚಂದ ಕಾಣತಿ,
ಮಾಮ? ಹಂಗ್ಯಾಕ
ನೀನೇ ಚಂದ ಕಾಣತಿ, ಆಕಿ ಚಂದ ಕಾಣತಿಲ್ಲ.
ಅಕ್ಕಿಗಿಂತ ನಾನ ಚಂದ ಕಾಣತ್ತೀನಿ ಅಂತ. Wow, so nice.
ಹ್ಞೂ Photo ತೆಗಿತೀನಿ ನಿಮ್ಮ ಸಲ.
ಹಾ
ನಾ ಯಾರು ಫೋಟೋನ ತೆಗ್ದಿಲ್ಲ. ಹಾಂ ಮಸ್ತ್ ಫಸ್ಟ್ ಕ್ಲಾಸ್ ಫೋಟೋ ತೆಗಿತೀನಂತೇನ?
ಹೌದಾ
ಹಾಂ ಮಾಮ, ನಂದು ನಂದು ಮಾಮ ಮಾಮ ನಂದು
ಹಾಂ, ನಿಂದು ತೆಗಿತೀನಿ.
ಮಾಮ?
ನಾನು ಫಸ್ಟ್ ಫಸ್ಟ್ ನಂದು.
ನಿಂದು ಅಲ್ಲ ನಂದು ಅಲ್ಲ, ಮಾಮನ್ ಜೋಡಿ ನಾನು ತೋರ್ಸ್ಕೋತೀನಿ ಫಸ್ಟ್.
ಹ್ಞೂ, ನಾ ಫಸ್ಟ್ ತಗೋತೀನಿ, ನಾ ಫಸ್ಟ್ ತಗೋತೀನಿ.
ಹೌದು, ಆಕಿನ ಫಸ್ಟ್ ದಡಕ್ಕೆ ನಿನಗಿಂತ.
ದೊಡ್ಡಕ್ಕೆ ಅದೀನಲ್ಲ ನಾ.
ಹಾಂ, ಆಕಿನ ತೆಗಿ.
ಆದ್ರೆ ನಂಗೆ ಗೊತ್ತಿಲ್ಲ ಮಾಮ, ನನ್ನ ಜೋಡಿ ಫಸ್ಟ್, ನೀ ನನ್ನ ಜೋಡಿ ಫೋಟೋ ತಕೋ.
ಆಯ್ತು ಆಯ್ತು, ನಿನ್ನ ಜೊತೆ ತೆಗಿತೀನಿ, ನಿಂದು ಹಿಡ್ಕೊ ಹಿಡ್ಕೊ.
ಏ ಮಾಮ, ಹಂಗ್ಯಾಕೆ ಮಾಮ ನನ್ ತೆಗಿತ ಅಂದಿದಿ?
ಯಾರಿಗೆ ಬೇಕು ಫಸ್ಟ್ ಫೋಟೋ?
ಹ್ಞೂ, ನಾ ನಾ ನನಗೆ ನನಗೆ
ನನಗೆ ನನಗೆ ನನಗೆ
ಫಸ್ಟ್ ಫೋಟೋ ಯಾರಿಗೆ ಬೇಕು?
ನನಗೆ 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 ನನಗೆ
ನನಗ
ಯಾರು ನಿನಗ?
ಹಾಂ
ಮಾಮ ನಂಗೆ.
ಹೌದಾ, ಅದೇನು ಈಸಿ ಅಲ್ಲ.
ಹಾಂ
ಹಾಂ, ಅದೇನು ದೊಡ್ಡ ಸದ್ಗ ನಾ ಕಣ್ಣು ಮುಚ್ಚಿನ ಹಿಂಗ ಪಪ್ಪಿ ಯಾರು ಕೊಡ್ತೀವಿ ಅವ್ರಿಗೆ ಫಸ್ಟ್ ಫೋಟೋ.
ಹ್ಞೂ
ಹಾಂ,
ಪಪ್ಪಿಯ ಮಾಮ, ಅವು ಬೈತಾಳ ಮಾಮ,
ಏನ?
ನಮ್ಮ ಪಪ್ಪ ಬೈತಾನ.
ಹಾಂ, ನಿಮ್ಮ ಪಪ್ಪ ಬೈತಾನ?
ಅವು ಬೈತಾಳ
ಏ, ನಿಮ್ಮ ಅಪ್ಪ ನಿಮ್ಮ ಅವ್ವ ಪಪ್ಪಿ ಕೊಡಲ್ಲಣ್ಣ?
ಅವ್ರು ಗಂಡಂತಿ ಆದ್ಬಾಕ ನಾವು ಇನ್ನೂ ಆಗರ್ದಾಗ ಇದ್ದೇವಲ್ಲ.
ಅದು
ಏ, ಆದ್ರೆ ಆಯ್ತು, ಅವ್ರು ನಿಮ್ಮ ಅಪ್ಪ ಕೊಡ್ತಾನಲ್ಲ, ಇನ್ನೇನು ಕೊಡ್ರಿ.
ಮಾಮ ಹಂಗಲ್ಲ ಅದು.
ನಂಗೆ ಲಗ್ನ ಮಾಡ್ಕೋತೀನಿ ನಾನು, ಆಕಿನ ಮುಂದೆ ಅಲ್ಲ ನಮ್ಮ ಪಪ್ಪಿ ಕೊಡ್ತಾ.
ಹಾಂ ಹಾಂ ಹಂಗಂದ್ರೆ ಹಾಂ ನೀ ನಂಗೆ.
ಹಾಂ
ನಿನ್ನೆ ಮದುವೆಕಿನ,
ಹಾಂ
ಹೌದಾ?
ನಿನ್ನೆ ಮದುವೆಕಿನಿ.
ಇಬ್ರಿಗೆ ಅಂದ್ರೆ ನಮ್ಮ ಪಪ್ಪ ಬೈತಾನ ಮಾಮ.
ಹೌದು, ಮತ್ತೆ ನೀವು ನಿಮ್ಮ ನಿಮ್ಮ ಅವ್ನೂರಿಗೆ ಹೋಗ್ಕೇಳಿ, ಅವ್ವ ನಿಮ್ಮ ತಂಗಿ ಇರ್ತಾಳ, ನಿಮ್ಮ ತಂಗಿ ನೀವು ಊರಿಗೆ ಹೋಗಿದಾಗ ಈಕಿ ನಿಮ್ಮ ಅಕ್ಕನ ಜೊತೆ ಇರ್ತಾಳ.
ಹ್ಞೂ ಹ್ಞೂ ನಾ ನಮ್ಮ ಪಪ್ಪ ಕೇಳ ನಡಿ, ನಮ್ಮ ಪಪ್ಪ ಕಾಲ್ ಮರ್ಲೆ ಹೊಡಿತಾನೆ ನನಗೆ.
ನಾವಲ್ಲ.
ಯಾಕೆ ಕೊಡ್ತೇನೆ ನಿಮ್ಮ ಅಪ್ಪ?
ಮತ್ತೆ ಇಬ್ಬಿಬ್ರು ಮಾಡ್ಕೋತಿ ಮಮ್ಮ ನೀ.
ಹೌದು, ಅದ್ರಾಗ ಏನೈತಿ
ನೀವು ಒಬ್ರಿಗೆ ಯಾರಿಗೆ ಇಷ್ಟಪಡ್ತೀವಿ ಒಬ್ರಿಗೆ ಹೇಳ್ಬಿಡು, ಯಾಕಿನ್ನ ಇಲ್ಲ ನನ್ನ.
ನೋಡ. ಈಗ ಮುಕ್ಕೊಂದಿರ್ತೀನಿ ನಾ.
ಹಾಂ
ಈ ಸೈಡ ಈ ಕಡೆ ಹೊಡೆದಾಗ ನೀನು ನೋಡ್ಬೇಕು, ಈ ಕಡೆ ಹೊಡೆದಾಗ ನೀನು ನೋಡ್ಬೇಕು ಅಲ್ಲ?
ಹ್ಞೂ ಹಾಂ ಹಾಂ ಮ್ಯಾಲ ಮ್ಯಾಲ
ಅದೇ ಹೆಂಗಕ್ಕತ್ ಮಾಮ?
ಹೌದು ಮತ್ತೆ
ಹಂಗಂದ್ರೆ ಮ್ಯಾಲ ಒಬ್ಬಕಿನ ಅಲ್ಲಿ ಒಬ್ಬಕಿನ ಇಲ್ಲೊಬ್ಬಕಿನ ನೋಡ್ತೇನ
ಮ್ಯಾಲ ಹೋಗ್ಬೇಕೆ ನೋಡ್ತೇನೆ.
ಅದು ಮತ್ತೆ ಆಮೇಲೆ ನಮ್ಮ.
ಹಾಂ ನೋಡ ಮಾಮ, ತಲೆ ಖರಾಬ್ ಮಾಡಬೇಡ
ಮಾಮ? ಅಲ್ ಮಾಮ, ಅಕ್ಕಿ ಜೋಡಿ ಜಗಳ ಆಡ್ಕ್ಯಾರ ಗೊಂಬಿಗೆ ಹಾಕೊಂಡಿದ್ ಡ್ರೆಸ್ ನಾ ಬೇಕಂತ ಕರ್ ನೀನು ನಂಗೆ ಲಗ್ನ ಆಗ್ಬೇಕಂತ ಎಷ್ಟೆಲ್ಲ ಕಷ್ಟಪಟ್ಕರಿ ಡ್ರೆಸ್ ತಂದಿನ್ ಗೊತ್ತ
ಮಾಮ. ನಿನಗೋಸ್ಕರ ನಿಂಗೆ ವೈಟ್ ಇಷ್ಟ ಅಂತ ಅಂದಿಕಲ್ಲ, ನಾ ವೈಟ್ ಅರ್ಬಿ ಹಾಕೊಂಡು ಬಂದೀನಿ ಮಾಮ.
ಇರ್ಲಿ ಇರ್ಲಿ, ಏನಾಯ್ತು ಗೊತ್ತಾ ನಿನಗೆ?
ಮಾಮ. ಇಲ್ಲಿ ನೋಡಿಲ್ದ ಅದು ಬಿಡಿ, ಇಲ್ಲಿ ನೋಡಿ ನಿನ್ನ ಮೊಬೈಲಿಂದು
ನೋಡ್ ಮಾಮ, ಅದು ಇದು ಕೇಳ್ಕೊಬೇಡ
ಏ, ಹೊಸ ಐಫೋನ್ ಅದು. ಹೌದು
ನೋಡು ಮಾಮ, ಇಲ್ಲಿ ನಿನ್ನ ಮೊಬೈಲಿಂದು ನನ್ನ ಡ್ರೆಸ್ಸಿಂದು ಸೇಮ್ ಕಲರ್ ಐದಿಲ್ಲ ಮಾಮ.
ಹೌದು,
ಮಾಮ. ಆ ಸೇಮ್ ಕಲರ್ ಇರ್ಲಾಕ ಮಾಮ, ನನ್ನ ಫೋಟೋ ತೆಗಿ ಆಕಿ ಬಿಟ್ಬಿಡು ಮಾಮ ನೀ.
ಹೌದಾ? ಫೋಟೋ ತಗೊಳಂಬ್ರ?
ಹಾಂ ಹಾಂ ನಾ ಹಾಂ
ಫಸ್ಟ್ ಪ್ರಿಯಾ ಒಂದು ಕೆಲಸ ಮಾಡು, ಎರಡು ಮಾಮ ಇದೇ ಫೋನ್ ಹಿಡ್ಕೋ,
ಹ್ಞೂ.
ಹಾಂ ಹಾಂ
ಏ, ಐಫೋನ್ ಅದು ಮಾಡ್ಬೇಡ.
ಏನಾಗಲ್ಲ.
ಹಾಂ ಹಾಂ
ನೀನು ನಂದು ಮಾಮ ನನ್ನ ಫೋಟೋ ತೆಗಿ.
ಹಿಡೀದು ನಮ್ದು ಪೈಲ ಫೋಟೋ ತೆಗಿ.
ಹಾಂ ಹಾಂ, ಅವ್ರ ಅಕ್ಕ, ನಿಮ್ಮ ಅಕ್ಕಲ್ಲ ಆಕೆ ಫಸ್ಟ್.
ಹಾಂ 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 ತೆಗಿ. ಹಾಂ, ನಾ ದೊಡ್ಡಕ್ಕಲ್ಲ. ಹಾಂ ತೆಗಿ ಫೋಟೋ ತೆಗಿ.
ಇಲ್ಲಿ ಕುಂದ್ರಿ, ಹೇಳ್ತೀನಿ, ಕುಂದ್ರಿ ಇಲ್ಲಿ, ಕುಂದ್ರಿ ಇಲ್ಲಿ, ಕುಂದ್ರಿ ಇಲ್ಲಿ, ಕುಂದ್ರಿ.
ಹಾಂ ತೆಗಿ ಫೋಟೋ ತೆಗಿ.
ಆಗಂಗಿಲ್ಲ ನೋಡು, ಆಗಂಗಿಲ್ಲ ನನಗ, ನನಗೆ ಹಂಗಿಲ್ಲ ನೋಡಿ ಹೇಳತ್ತೀನಿ ಇಲ್ಲಿಗೆ.
ಯಾಕೆ ಆಗಂಗಿಲ್ಲ? ನನ್ನ ಕೈ ಕೊಡ್ತಿದ್ದಿ ನಂಗೆ, ನೀ ತೆಗಿ. ನೋಡು ಪೂಜಾ, ನನ್ನ ತಲೆ ತಿನ್ಲಿಕ್ಕೆ ಹೋಗ್ಬೇಡ ಮಾಮ.
ಆ ನೀ ತಗೋ, ನೀ ತಗೋ
ಮೊಬೈಲ್ ಕೊಡಕ್ಕೆ ಕೈ ಕೊಡು ಮಾಮ, ನೀ ತಗೋ. ನಮ್ಮ ಮಾಮ ಬೇಕು, ನೀ ತೆಗಿ ಮಾಮ. ನಾ ಜೋಡಿ ತಗೋ ಮಾಮ.
ಮಾಮ ನನ್ ಜೋಡಿ, ನನ್ ಜೋಡಿ ಮಾಮ,
ಹಾಂ, ಆಯ್ತು ಆಯ್ತು ಆಯ್ತು.
ಮಾಮ ನನ್ನ ಜೋಡಿ, ಮಾಮ ನನ್ನ ಜೋಡಿ, ಮಾಮ ಮಾಮ ನೀರ್
ಮಾಮ ನನ್ ಜೋಡಿ, ಮಾಮ ನನ್ ಜೋಡಿ. ಏನಾಯ್ತು ಮಾಮ?
ಏ ಬೇಡ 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 ಬೇಡ, ನಾ ತೊಗೊಂಬರ್ತೀನಿ ಇಲ್ಲೇ ನೀವು.
ತರ್ಲಿ ಮಾಮ, ನೀರ್ ನೀರ್ ತರ್ತ
ಏ ಇಲ್ಲ ಮಾಮ, ನಾ ಹೋಗ್ತೀನಿ.
ನಾ ತೊಗೊಂಬರ್ತೀನಿ, ನೀರು ಕುಡಿತೀನಿ ಅಂತ ಇಲ್ಲೇರಿಗ.
ಮಾಮ, ನೀರ್ ತರ್ತ.
ಇಲ್ಲ ಐಫೋನ್ ಬಿಡ್ತೀನಿ ನಾನು, ಇಲ್ಲೇ ನೀರು ಕುಡ್ ಬರ್ತೀನಿ.
ಹ್ಮ್
ಈಕಿನ ಕಾಲಾಗೆ ನಮ್ಮ ಮಾಮ ಕೆಮ್ಮ ಹತ್ತಿದ್ದು.
ನಿನ್ನ ಕಾಲಾಗ ಅದೇ ಸುಮ್ ಕುಂದ್ರ.
ಪೂಜೆ ಭಾಳ, ಪೂಜನ್ ಕಾಲಾಗೆ. ಪೂಜೆ ನಾ ತಗೋತ, ಪೂಜೆ ನಾ ತಗೋತ ಫೋಟೋ.
ಪ್ರಿಯಾ ನಾ ತಗೋತೀನಿ ಫಸ್ಟ್, ನಾ ಕೈ ಇಡ್ತೀನಿ, ನಂಗೆ ಅದೆಲ್ಲ ಗೊತ್ತಿಲ್ಲ.
ನಾ ಹಿಡ್ದೀನಿ ಫಸ್ಟ್. ನಾ ನಾ ತಗೋತ, ನಾ ನಿನ್ ತೆಗಿತಾ ಬಿಡು ಆಯ್ತಾ?
ಎಲ್ಲದಕ್ಕೂ ಜಗಳ ಮಾಡ್ಬೇಡ ಹೇಳ್ತೇನೆ ಈಗ. ಕೈ ಬಿಡ.
ಹಾಂ ನಾ ತೆಗಿತಾ.
ಹಾ ಫಸ್ಟ್ ಆಯ್ತು, ನಂದು ಇವಾಗ ಕೈ ಬಿಡ, ಬಿಡ, ಕೈ ಬಿಡ.
ಹಾಂ ನೀನ್ ತೆಗಿತಾ, ನಾ ತೆಗಿತಾ ಬಿಡು, ಕೈ ಬಿಡು.